Welcome back Hema Sumanth ಲಾಗ್ಗೆ welcome. ಇದು ಮಿನಿ ಲಾಗ್ ಆಗಿರುತ್ತೆ. ಇದು ಬಂದು ನನ್ನ ಬರ್ಡೇ ಸ್ಪೆಷಲ್ ಲಾಗ್ ಅಂತ ಹೇಳ್ಬೋದು ನಾನು. ಯಾಕಪ್ಪ ಅಂತಂದರೆ ನಾನು ಇವತ್ತು ಬರ್ಡೇ ದಿನ ಆಚೆ ಹೋಗ್ತಾ ಇದ್ದೀನಿ, ಹಂಗಾಗಿ ನೈಟೇ ಹೊರಡ್ತಿದ್ವಿ ನಾವು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದು ನಾನು ತೋರಿಸ್ತೀನಿ. ನಾನು ನಾನೀಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಎಂಟು ಗಂಟೆ ಆಗಿದೆ ಆಗಲೇ. ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಂಡ್ಯ ಆಲ್ಮೋಸ್ಟ್ ರೀಚ್ ಆದ್ವಿ ನಾವು. ಯಾಕಪ್ಪ ಅಂದರೆ ಮಂಡ್ಯದಲ್ಲಿ ಗಾಡಿ ಹಾಕ್ಬಿಟ್ಟು ನಾವು ಪಾರ್ಕಿಂಗ್ ಮಾಡಿಬಿಟ್ಟು ಕಾರ್ನ ಅಲ್ಲಿಂದ ಬಸ್ಗೆ ಹೋಗಬೇಕು. ಬಸ್ ಹತ್ತಿದ್ವಿ ಕೊನೆಗೂ ಫೈನಲಿ. ಅಲ್ಲಿ ಬಂದ ತಕ್ಷಣ ಬಸ್ ಸಿಕ್ತು. ಇನ್ನು ಅಲ್ಲಿಂದ ಬಂದು ಮೈಸೂರಿಗೆ ಬಂದು ಇಳಿದ್ವಿ. ಮೈಸೂರಲ್ಲಿ ಹುಡುಗ್ರಿಗೆ ಸ್ವಲ್ಪ ಊಟ ತಿನ್ನಿಸ್ಬಿಟ್ಟು ಮತ್ತೆ ಬಸ್ ಹತ್ಬೇಕಲ್ಲ, ರಿಸ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಊಟ ತಿನ್ಸೋಣ ಅಂದ್ಬಿಟ್ಟು ಫ್ರೈಡ್ ರೈಸ್ ಆರ್ಡ್ರ್ ಮಾಡಿದ್ವಿ. ಹುಡುಗ್ರಿಗೆ ದೋಸೆ ಬೇಕಿತ್ತಂತೆ, ಅವ್ರಿಗೆ ಸಪ್ರೇಟ್ ದೋಸೆ ಆರ್ಡ್ರ್ ಮಾಡಿದ್ದೆ, ಅದು ಇನ್ನೂ ಬಂದಿರಲಿಲ್ಲ. ಇನ್ನು ನಾವು ಊಟ ತಿನ್ಕೊಂಡೆಲ್ಲ ಬಂದ್ವಿ. ನಾವು ಬಂದಿದ್ದು ಎಲ್ಲಿಗಪ್ಪ ಅಂದರೆ ಧರ್ಮಸ್ಥಳ. ಬಂದಾಗ ರೀಚ್ ಆಗಿದ್ದಕ್ಕೆ ಹತ್ತು ಗಂಟೆ ಗಾಡಿ ಹತ್ತಿದ್ದಕ್ಕೆ ಬೆಳಗಿನ ಜಾವ ಮೂರು ಗಂಟೆ ಮೂರು ಮುಕ್ಕಾಲು ಬರುತ್ತೆ ಇಲ್ಲಿ ಕರೆಕ್ಟಾಗಿ. ಇನ್ನು ಅಲ್ಲಿಂದ ನಾವೆಲ್ಲ ಸ್ನಾನ ಮಾಡ್ಕೊಂಡು ಬಂದ್ವಿ. ದೇವಸ್ಥಾನಕ್ಕೆ ತುಂಬಾ ರಶ್ ಇತ್ತು ಕೂಡ, ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಐದು
Birthday happy birthday.
Thank you. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಹಂಗೂ ಫೈವ್ ತರ್ಟಿಗೆ ಹೋಗಿದ್ಕೆ ಇನ್ನು ಸೆವೆನ್ ಓ ಕ್ಲಾಕ್ಗೆ ಆಚೆ ಬಂದ್ವಿ ನಾವು. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಆ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಎಲ್ರಿಗೂ ಕೂಡ. ನಾನು ವೀಡಿಯೋ ಸಬ್ಸ್ಕ್ರೈಬ್ ಮಾಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಚೆ ಬಂದು ಹಾಗೆಯೇ ಸ್ವಲ್ಪ ಎಲ್ಲ ಮಕ್ಳ ಜೊತೆ ಫೋಟೋ ಶೂಟ್ ಮಾಡಿಸ್ಕೊಂಡು ಇನ್ನು ಹೊರಡೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ವಿ. ಯಾಕಪ್ಪ ನಾನೆಲ್ಲ ಸ್ವಲ್ಪ ನಾಷ್ಟ ಮಾಡ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು. ದೇವಸ್ಥಾನದಲ್ಲಿ ಪ್ರಸಾದ ಸಿಗೋದು ಲೇಟ್ ಅಂತೆ, ಹಂಗಾಗಿ ಹೋಟೆಲ್ಗೆ ಹೋಗ್ತಿದ್ವಿ. ದರ್ಶನ ದರ್ಶನ ತುಂಬ ಚೆನ್ನಾಗಾಯಿತು. ನೀವು ಕೂಡ ಇಲ್ಲಿಂದನೇ ನೋಡ್ಕೊಳ್ಳಿ, ಯಾಕಂದರೆ ಒಳಗಡೆ ಲಾಗ್ ಮಾಡೋಕ್ಕೆ ಬಿಡಲ್ಲ. ಒಳಗಡೆ ಯಾವುದೇ ಕೂಡ ಫೋಟೋನು ಕೂಡ ತೆಗಿಯೋಗಿಲ್ಲ. ಫೋನ್ ಈಚೆಗೆ ತೆಗೀತು ಅಂದ ತಕ್ಷಣ ಈಸ್ಕೋತಾರೆ ಅವರು. ಹಂಗಾಗಿ ಎಲ್ಲ ಈಚೆ ಬಂದು ಮೊಬೈಲಲ್ಲಿ ಎಲ್ಲ ಫೋಟೋ ತೊಗೋತಾಯಿದ್ರು. ಇನ್ನು ನನ್ನ ಬರ್ತಡೇ ಸ್ಪೆಷಲ್ ಅಲ್ವಾ, ಹಂಗಾಗಿ ನಮ್ಮ ಯಜಮಾನಪ್ಪ ಹೂವು ತರೋಕ್ಕೆ ಅಂದ್ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಬಂದು ಮೊಳ ಮಾತ್ರ ತೊಂಬತ್ತು ರೂಪಾಯಿ ಅಂತೆ ಮಲ್ಲಿಗೆ ಹೂವು, ತೊಗೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸುಮಂತ್ ಅವ್ರು ಮಾತಾಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ತುಂಬ ರೇಟ್ ಜಾಸ್ತಿನೇ ಇದೆ. ಹಂಗಾಗಿ ನಮ್ಮ ಮಂಡ್ಯ ಸೈಡ್ ಇಷ್ಟೇನು ಇರಲ್ಲ, ಆದರೆ ಈ ಕಡೆ ಸೈಡ್ ಎಲ್ಲದಕ್ಕೂ ರೇಟ್ ಜಾಸ್ತಿ. ಹಂಗಾಗಿ ಮಲ್ಲಿಗೆ ಹೂವು ಕೇಳಿದ್ನಲ್ಲ ಅಂತಂದ್ಬಿಟ್ಟು ತೊಗೊಂಡು ಕೊಡ್ತಾ ಇದ್ದಾನೆ. ಅವನೇ ಹೇಳ್ತಿದ್ದ ಮಲ್ಲಿಗೆ ಹೂವು ತೊಗೊಳ್ಬೇಕು ಅಂತ ಅಂದ್ಬಿಟ್ಟು ಕೊನೆಗೂ ಫೈನಲಿ ತೊಗೊಂಡು ಕೊಟ್ಟರು. ಒಂದು ಮೊಳ ಎಂಬತ್ತಿತ್ತು, ತೊಂಬತ್ತಾಯಿತು ಅಂದ್ಬಿಟ್ಟು ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಹೂವು ಮುಡ್ಕೋತಾ ಇದ್ದೆ. ನಂದು ಬರ್ಡೇದು ಸ್ಯಾರಿ ತೋರಿಸಿದ್ನಲ್ಲ ನಾನು, ಅಕ್ಕ ತಗೊಟ್ಟಿರೋದು ಅಂದ್ಬಿಟ್ಟು, ಆ ಸ್ಯಾರಿನ ವೇರ್ ಮಾಡಿದ್ದೀನಿ ಇವತ್ತು. ಚೆನ್ನಾಗಿ ಕಾಣ್ತಾ ಇದೆಯಾ? ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಯಾಕಂದರೆ ದೇವಸ್ಥಾನದಲ್ಲಿ ಸಿಂಪಲಾಗೆ ರೆಡಿ ಆಗಬೇಕಲ್ವ, ಹಂಗಾಗಿ ನಾನು ಏನೂ ರೆಡಿ ಆಗಲಿಲ್ಲ. ಟೈಮ್ ಕೂಡ ಸರಿಯಾಗಿ ಸಿಗಲಿಲ್ಲ ಈ ಮಕ್ಳ ಜೊತೇಲಿ ಅಂದ್ಕೊಂಡು. ಹುಡುಗರು ಕೂಡ ಯಾವ ಥರ ಆಟ ಆಡ್ತಾ ಇದ್ದಾರೆ ಅಂತ ನೋಡಿ ಅಲ್ಲಿ. ಇನ್ನು ಅಲ್ಲಿ ಮುಗಿಸ್ಕೊಂಡು ಕುಕ್ಕೆಗೆ ಹೊರಟ್ವಿ ನಾವು. ಬಸ್ ಕೂಡ ತುಂಬಾ ರಶ್ ಇತ್ತು, ಯಾಕಂದರೆ ಇವತ್ತು ಅಮಾವಾಸ್ಯೆ ಪೂಜೆ ಇದ್ರಿಂದ ಎಲ್ಲ ರಶ್ಶೇನೆ.
ಹಂಗಾಗಿ ಆಲ್ಮೋಸ್ಟ್ ಬಂದು ಕುಕ್ಕೆಗೆ ರೀಚ್ ಆದ್ವಿನಿ. ಕುಕ್ಕೆಗೆ ಬಂದಿದ್ದು ಕರೆಕ್ಟ್ ಟೈಮಿಂಗ್ಸ್ ಬಂದು ಒಂದು ಗಂಟೆ. ಹಂಗಾಗಿ ರೀಚ್ ಆದ್ವಿ ಫೈನಲಿ ಅಲ್ಲಿಗೆ. ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಡ್ಬೇಕಲ್ವ, ನಮಗೂ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೇಗನೆ ಬಂದ್ವಿ. ಸ್ವಲ್ಪ ದೇವಸ್ಥಾನದಲ್ಲಿ ಎಲ್ಲೂ ಪ್ರಸಾದ ತಿನ್ನೋಕ್ಕಂತೂ ಹೋಗಲಿಲ್ಲ. ಸುಮಂತ್ ಅವರು ಪಾಪು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೇ ನನ್ನ ದೊಡ್ಡ ಮಗ ಮಾತ್ರ ಸುಮ್ಮನೆ ಅವನೇ ಹೋಗ್ತಾನೆ, ಅವನೇನು ರಿಸ್ಕ್ ಇರಲ್ಲ ಎಲ್ಲೇ ಬಂದ್ರೂ. ಹಂಗಾಗಿ ತುಂಬಾ ಗಾಬರಿ ಇತ್ತು, ಮಕ್ಕಳು ಕರ್ಕೊಂಡು ಬಸ್ಸಲ್ಲಿ ಜರ್ನಿ ಮಾಡಬೇಕಲ್ಲ ಅಂತ. ಏನಿಲ್ಲ, ಆರಾಮಾಗಿ ಹೋಗಿದ್ದು ಬರ್ಬೋದು. ಇನ್ನು ನನ್ನ ಮಗ ದೇವಸ್ಥಾನದಲ್ಲಿ ಬಿಟ್ಟಿದ ತಕ್ಷಣ, ದರ್ಶನ ಮಾಡಿದ ತಕ್ಷಣ ಅವ್ನಿಗೆ ಯಾವ ಥರ ಓಡೋಗ್ತಾ ಇದ್ದಾನೆ ಅಂದರೆ ಈ ಥರ ಓಡೋಗ್ತಾ ಇದ್ದಾನೆ. ಇನ್ನು ನನ್ನ ಮಕ್ಕಳು ಕೂಡ ತುಂಬಾ ಸೈಲೆಂಟ್ ಅಲ್ಲ, ಹಂಗಾಗಿ ಅವನು ಓಟ ಆಡೋದು ಜಾಸ್ತಿ ಆಗೋಯಿತು, ತುಂಟಾಟ ಜಾಸ್ತಿ ಆಯಿತು, ಸುಮ್ಮನೆ ಓಡ್ತಾ ಇರೋದೇ ಆಗೋಯ್ತು ಒಂದು ಯಾವಾಗ್ಲೂ. ಏನು ಮಾಡೋಕ್ಕಾಗಲ್ಲ, ಮಕ್ಳು ಕರ್ಕೊಂಡು ಹೋದ್ಮೇಲೆ ಇದೇ ರೀತಿ ಇರುತ್ತೆ. ನೀವು ಅನ್ಕೋಬೋದು ಸುಮಂತ್ ಅವ್ರು ಏನು ಕೊಟ್ಟರು ಬರ್ತಡೇ ಗಿಫ್ಟು ಅಂತ ಅಂದ್ಬಿಟ್ಟು. ಸುಮಂತ್ ಅವರು ದೊಡ್ಡ ಗಿಫ್ಟು ನನಗೆ. ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋರು ತಿಳಿಸ್ತೀರಾ, ಅವರೇ ದೊಡ್ಡ ಗಿಫ್ಟು ನನಗೆ. ಹಂಗಾಗಿ ಅವ್ನ ಕಡೆಯಿಂದ ಏನು ಗಿಫ್ಟ್ ಅಂತ ಕೇಳಿಲ್ಲ. ಕೇ ನಾನು ಕೇಳಿದ ಗಿಫ್ಟ್ ಒಂದೇ, ಅವತ್ತು ಡೈಲಿ ಫುಲ್ ನನ್ನ ಜೊತೆಲೇ ಇರಬೇಕು, ಡೈ ಫುಲ್ ನೈಟ್ವರೆಗೂ ಅಂತ ನಾನು ಕೇಳ್ಕೊಂಡಿದ್ದೆ. ಊರಲ್ಲೇ ಇದ್ದಿದ್ರೆ ತುಂಬಾ ರಿಸ್ಕು, ಅವನು ಕೆಲಸದ ಮಧ್ಯೆ ನನ್ನ ಜೊತೇಲಿ ಅವ್ನು ಮಾತಾಡೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಹಂಗಾಗಿ ಬಸ್ಸಲ್ಲೇ ಹೊರಟ್ವಿ ಕೊನೆಗೆ. ಫೈನಲಿ ಫೈನಲಿ ನಮ್ಮ ಮಂಡ್ಯ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ನೈನ್ ತರ್ಟಿ ಆಗಿತ್ತು. Thank you friends, ಇಷ್ಟೇ ನನ್ನ ಬರ್ಡೇ ವ್ಲಾಗ್ ಆಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿದ್ರೆ ಬೇಗ ಮಾಡ್ಕೊಳ್ಳಿ.